ಬೆಳಗಾವಿ ಜಿಲ್ಲೆಯ ನಿಪ್ಪಾಣಿ ಪಟ್ಟಣದಲ್ಲಿ ಜೊಲ್ಲೆ ಗ್ರೂಪ್ ವತಿಯಿಂದ ಆಯೋಜಿಸಿರುವ ಹಾಗೂ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಸಂಕೇಶ್ವರ, ಹಾಲಸಿದ್ಧನಾಥ ಸಹಕಾರಿ ಸಕ್ಕರೆ ನಿಪ್ಪಾಣಿ, Bireshwar cooperative society multi steel ಇವರ ಪ್ರಾಯೋಜಕದಲ್ಲಿ ಶ್ರೀ ಹಾಲಸಿದ್ಧನಾಥ ಸಹಕಾರಿ ಸಕ್ಕರೆ ಕಾರ್ಖಾನೆ ಆವರಣದಲ್ಲಿ 5 ದಿನಗಳವರೆಗೆ ಹಮ್ಮಿಕೊಂಡಿರುವ ಕೃಷಿ ಉತ್ಸವಕ್ಕೆ ಒಂದೇ ಸೂರಿನಡಿ ಸುಮಾರು 250ಕ್ಕೂ ಅಧಿಕ ಮಳಿಗೆಗಳಲ್ಲಿ ಕೃಷಿ ಯಂತ್ರೋಪಕರಣಗಳು, ವಿವಿಧ ತಳಿಯ ಕಬ್ಬು, ಬೀಜ, ಗೊಬ್ಬರಗಳು ಸೇರಿದಂತೆ ಹಲವಾರು ಗೃಹ ಉಪಯೋಗ ಬಳಕೆಯ ಉಪಕರಣಗಳು ವಿಶೇಷ ಸೇರಿದಂತೆ ಭವ್ಯ ಜಾನುವಾರುಗಳು ಸೇರಿದಂತೆ ವಿಶೇಷ ತಳಿಯ ರಾಸುಗಳ ಪ್ರದರ್ಶನ ಮತ್ತು ಮಾರಾಟ ನಡೆಯಿತು. ತಂಡೋಪತಂಡವಾಗಿ ಜನರು ಆಗಮಿಸಿ KrishiUtsav ಕಣ್ತುಂಬಿಕೊಂಡ್ರು. ಮಾಜಿ ಸಂಸದ AnnasahebJolle ಮಾತನಾಡಿ, ಸುಮಾರು 10 ಎಕರೆ ಪ್ರದೇಶದಲ್ಲಿ ನಿಪ್ಪಾಣಿ ಪಟ್ಟಣದಲ್ಲಿ ಮೊದಲ ಬಾರಿಗೆ ಆಯೋಜನೆ ಮಾಡಲಾಗಿದೆ. ಗಡಿ ಪ್ರದೇಶದ ರೈತರು, ಜನರು ಎಲ್ಲರೂ ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ಪ್ರತಿ ವರ್ಷ KrishiUtsav ಏರ್ಪಡಿಸುವ ಸಂಕಲ್ಪ ಮಾಡಿದ್ದೇವೆ ಎಂದು ಹೇಳಿದ್ರು.
ಜಾನುವಾರು ಪ್ರದರ್ಶನ, ಅದರ ನಂತರ ಇದು ವೆಹಿಕಲ್ ಪ್ರದರ್ಶನ, ಅಂದರೆ ನಮ್ಮ ಕೃಷಿಗೆ ಬೇಕಾಗುವಂಥ ಟ್ರ್ಯಾಕ್ಟರ್ ಇರ್ಬೋದು ಅಥವಾ ಪವರ್ ಟಿಲ್ಲರ್ ಇರ್ಬೋದು ಮತ್ತು ಕೇನ್ ಹಾರ್ವೆಸ್ಟರ್ ಇರ್ಬೋದು, ಇವರೆಲ್ಲರನ್ನೂ ಒಳಗೊಂಡು ಕನ್ಸ್ಯೂಮರ್ ಗೂಡ್ಸ್ ಇರ್ಬೋದು, ಕೃಷಿ ಸಂಬಂಧಪಟ್ಟಂಥ ಎಲ್ಲ ಸ್ಟಾಲ್ಸ್ಗಳನ್ನು ಕೂಡ ಮತ್ತು ಕೊನೆಯದಾಗಿ ಫುಡ್ ಸ್ಟಾಲ್ ಇರ್ಬೋದು, ಅಮ್ಯೂಸ್ಮೆಂಟ್ ಪಾರ್ಕ್ ಇರ್ಬೋದು ಮತ್ತು ದಿವಸನಲ್ಲಿ ಬೇರೆ ಬೇರೆ ಕಾರ್ಯಕ್ರಮ. ಕೃಷಿಯ ಬದಲು ಮಧ್ಯಾಹ್ನದಲ್ಲಿ 11 ಗಂಟೆಗೆ ಒಂದು ಕೃಷಿ ಬಗ್ಗೆ ಮಾಹಿತಿ ಹೇಳುವಂಥ ಕಾರ್ಯಕ್ರಮ ಮತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮ, ಅದು ಕೂಡ ಜನರನ್ನು ಒಳಗೊಂಡು ಜನರಿಗೋಸ್ಕರ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇವತ್ತು ಉದ್ಘಾಟನೆ ವೇಳೆ ಅತಿ ಒಂದು ಚೆನ್ನಾಗಿ ಪ್ರತಿಸಾದ, ಜನರು ಸಾಕಷ್ಟು ಇಲ್ಲಿ ಇವತ್ತು ಉದ್ಘಾಟನೆಗೆ ಆಗಮಿಸ್ತಾರೆ.
Uday Hosmani, KMM Kannada news, Chikkodi.